Hello guys, welcome to our channel. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಭಾಷಣ ಮಾಡೋದು ಹೇಗೆ ಎಂದು ಹೇಳಿಕೊಡಲಾಗುತ್ತದೆ. ನನ್ನ ನೆಚ್ಚಿನ ಗುರುವೃಂದವರೇ ಹಾಗೂ ನನ್ನ ಸ್ನೇಹಿತ ಬಳಗವೇ, ಈ ಸಭೆಯಲ್ಲಿ ಸೇರಿರುವ ಮಹನೀಯರೇ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಈ ಸಂದರ್ಭದಲ್ಲಿ ಭಾಷಣ ಮಾಡಲು ಉತ್ಸಾಹಕನಾಗಿದ್ದೇನೆ. ಕನ್ನಡ ನಾಡು ಕರುನಾಡು ಎಂದು ಕರೆಯುತ್ತಾರೆ. ಚಾಳುಕ್ಯ, ಹೊಯ್ಸಳ, ವಿಜಯನಗರ ಮುಂತಾದ ಅರಸರ ಮನೆತನಗಳು ಕರ್ನಾಟಕ ರಾಜ್ಯವನ್ನಾಳಿ ನಾಡಿನ ಸಾಹಿತ್ಯ, ಸಂಗೀತ, ಶಿಲ್ಪ ಮೊದಲಾದ ಲಲಿತ ಕಲೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸಿವೆ. ಈ ನಾಡು ದುರ್ದೈವದಿಂದ ವಿವಿಧ ಭಾಷೆಗಳನ್ನಾಡುವ ರಾಜ್ಯಗಳಲ್ಲಿ ಹಂಚಿ ಹೋಗಿತ್ತು. ಇದನ್ನು ಒಂದುಗೂಡಿಸಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದನೆಯ ತಾರೀಖು ಕರ್ನಾಟಕ ರಾಜ್ಯವೆಂದು ಘೋಷಿಸಲಾಯಿತು. ಈ ದಿನ ಕನ್ನಡಿಗರಿಗೆ ಒಳ್ಳೆಯ ಮಹತ್ವದ ದಿನ. ಅಂದು ಒಡೆದು ಹೋದ ನಾಡು ಒಂದಾಗಿತು. ನಮ್ಮ ಹಿರಿಯರ ಕನಸು ನನಸಾಗಿತು. ಮೊದಲು ಮೈಸೂರು ರಾಜ್ಯವೆಂದು ಕರೆಯುತ್ತಿದ್ದರು. ಆಗ ರಾಜಧಾನಿ ಮೈಸೂರಾಗಿತ್ತು. ಕರ್ನಾಟಕದ ವೈಭವವನ್ನು ನೆನೆದು ನಾವು ಭವಿಷ್ಯದಲ್ಲಿ ಕಾಲಿಡಬೇಕು. ಕೃಷ್ಣ, ಕಾವೇರಿ, ತುಂಗಭದ್ರ ಮೊದಲಾದ ಪವಿತ್ರ ನದಿಗಳು ಹರಿದ ನಾಡಿದು. ಸಹ್ಯಾದ್ರಿ, ಮೇರು ಪರ್ವತಗಳಿಂದ ಮೆರೆಯುವ ನಾಡಿದು. ವಿಶಾಲವಾದ ಕರಾವಳಿ ಪ್ರದೇಶವನ್ನು ಹೊಂದಿದ ನಾಡಿದು. ಪಂಪ, ರನ್ನ, ಹೊನ್ನ, ಕುಮಾರವ್ಯಾಸ ಮೊದಲಾದ ಕವಿಗಳು ಸಾಹಿತ್ಯವನ್ನು ಸಮೃದ್ಧಗೊಳಿಸಿದ ನಾಡಿದು. ಕನಕದಾಸ, ಪುರಂದರದಾಸರು ಭಕ್ತಿಯ ಹೊಳಲನ್ನೇ ಈ ನಾಡಿನಲ್ಲಿ ಹರಿಸಿದರು. ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವ ಮುನ್ನ ನಾವು ನಮ್ಮ ಪರಂಪರೆಯನ್ನು ಚೆನ್ನಾಗಿ ಅರಿತುಕೊಳ್ಳಬೇಕು. ಕನ್ನಡ ಮಕ್ಕಳು ಕನ್ನಡಿಗರಾಗಿ ಬಾಳಬೇಕು, ಕನ್ನಡಕ್ಕಾಗಿ ಮಡಿಯಬೇಕು. ಕರ್ನಾಟಕ ಸಾಹಿತ್ಯದಿಂದ ಸಮೃದ್ಧವಾದ ನಾಡಾಗಿದೆ. ಇಲ್ಲಿಯ ಕವಿಗಳು ಸಾಹಿತ್ಯಕ್ಕೆ ಅಮೋಘ ಕೊಡುಗೆ ನೀಡಿದ್ದಾರೆ. ಕರ್ನಾಟಕಕ್ಕೆ ಏಳು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ರನ್ನ, ಪೊನ್ನ, ಜನ್ನ, ಹರಿಹರ, ರಾಘವಾಂಕ, ಮುದ್ದಣ್ಣ ಮುಂತಾದ ಹಳೆಗನ್ನಡ ಕವಿಗಳು ಸಾಹಿತ್ಯ ರಚಿಸಿದ್ದಾರೆ. ಕನ್ನಡ ನಾಡು ಸಾಹಿತ್ಯದಿಂದಷ್ಟೇ ಅಲ್ಲ, ಕಲೆಗಳಿಂದಲೂ ಸಮೃದ್ಧವಾಗಿದೆ. ಬಾದಾಮಿ, ಐಹೊಳೆಯಲ್ಲಿ ಗುಹಾಂತರ ದೇವಾಲಯಗಳಿವೆ. ಐಹೊಳೆ, ಪಟ್ಟದಕಲ್ಲು, ಬೇಲೂರು, ಹಳೇಬೀಡು, ಹಂಪೆ, ಲಕ್ಕುಂಡಿ ಸೇರಿದಂತೆ ರಾಜ್ಯದಲ್ಲಿ ಅಸಂಖ್ಯಾತ ಕಲಾತ್ಮಕ ದೇವಾಲಯಗಳಿವೆ. ಅಲ್ಲದೆ ಧಾರ್ಮಿಕವಾಗಿ ಬಸವೇಶ್ವರರು, ಅಲ್ಲಮಪ್ರಭು, ಅಕ್ಕಮಹಾದೇವಿ ಮೊದಲಾದ ವಚನಕಾರರು ಕನ್ನಡ ನೆಲದವರು. ಕನಕದಾಸ, ಪುರಂದರದಾಸ ಮೊದಲಾದವರು ಈ ನೆಲೆಯಲ್ಲಿಯೇ ಹುಟ್ಟಿ ವಿಶ್ವಖ್ಯಾತರಾದರು. ಕೃಷ್ಣದೇವರಾಯ ರಾಜ್ಯವನ್ನಾಳಿದ್ದು ಹಂಪೆಯಲ್ಲಿ. ಬೀದರ್, ಬಿಜಾಪುರ, ಗುಲ್ಬರ್ಗ ಮುಂತಾದ ಕಡೆ ಮುಸಲ್ಮಾನರ ದರ್ಗಾಗಳು ಖ್ಯಾತವಾಗಿವೆ. ಬಿಜಾಪುರದ ಪಿಸಗುಮ್ಮಟ, ಗೋಲ್ಗುಂಬಜ್ ವಿಶ್ವಖ್ಯಾತವಾಗಿದೆ. ಇಂತಹ ಸಮೃದ್ಧ ನಾಡನ್ನು ನಾವು ಕನ್ನಡಿಗರಾಗಿ ಉಳಿಸಿ ಬೆಳೆಸಬೇಕಾಗಿದೆ. ಕರ್ನಾಟಕದ ಕೀರ್ತಿಯನ್ನು ಬಾನೆತ್ತರಕ್ಕೆ ಹಾರಿಸಬೇಕಾಗಿದೆ. ಅದಕ್ಕಾಗಿ ಸಂಘಟಿತ ಯತ್ನ ಮಾಡುವುದೇ ಕನ್ನಡಿಗರ ಕರ್ತವ್ಯವಾಗಿದೆ.